ಲೈವ್ ಬಂದಂತ ನಟ Kiran raj ಅವರು, ನಾನು ಆರಾಮಾಗಿ ಇದ್ದೀನಿ, ಯಾರು ಕೂಡ ತಲೆ ಕೆಡಿಸ್ಕೊಬೇಡಿ, ಗಾಬರಿ ಆಗ್ಬಿಡಿ, ಪ್ಯಾನಿಕ್ ಆಗ್ಬಿಡಿ, ನಾನು ಚೆನ್ನಾಗಿದ್ದೀನಿ, ಈಗ ಸ್ವಲ್ಪ ಮಟ್ಟಿಗೆ ನನಗೆ ಕಾನ್ಶಿಯಸ್ನೆಸ್ ಅಂದ್ರೆ ಪ್ರಜ್ಞೆ ಬಂದಿದೆ, ರೆಸ್ಟ್ ಅನ್ನ ಮಾಡ್ತಾ ಇದ್ದೀನಿ ಅಂತ ಕೂಡ ತಿಳಿಸಿದ್ದಾರೆ. ಸೊ ಇವತ್ತು ಬೆಳಗ್ಗೆ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಆಸ್ಪತ್ರೆಗೆ ಸೇರ್ತಾರೆ, ಪ್ರಜ್ಞೆನೇ ಇರ್ಲಿಲ್ಲ. ನಂತರ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ ಡಾಕ್ಟರ್. ಚಿಕಿತ್ಸೆಯ ಬಳಿಕ ಇದೀಗ ಪ್ರಜ್ಞೆ ಬಂದಿದೆ. Kiran raj ಅವರೀಗ ಚೆನ್ನಾಗಿದ್ದಾರೆ. ಸ್ವಲ್ಪ ಎದೆನೋವು ಕಾಣಿಸ್ಕೊಂಡಿದೆ, ಯಾಕೆಂದ್ರೆ ಎದೆಗೆ ಒದೆ ಬಿದ್ದಿತ್ತು ಆಕ್ಸಿಡೆಂಟ್ ಆದಂತ ಟೈಮ್ ನಲ್ಲಿ, ಕಾರ್ ಅಪಘಾತ ಆದಂತ ಟೈಮ್ ನಲ್ಲಿ. ನಾಳೆ ಚಿತ್ರ ರಿಲೀಸ್ ಆಗ್ತಿದೆ ನೋಡಿ. ಈ ವಿಧಿಯ ಆಟ ನಿಜಕ್ಕೂ ಕೂಡ ಬಲ್ಲವ್ರು ಯಾರು ಅಂತಾರಲ್ಲ, ನಾಳೆ ಒಂದು ಸಕ್ಸಸ್ ಇದೆ, ನಾಳೆ ಥಿಯೇಟರ್ ನಲ್ಲಿ ಓಡಾಡ್ಬೇಕು. ಇವತ್ತು ಕೂಡ ಪ್ರಮೋಷನ್ ಅಲ್ಲಿ ಬಿಸಿ ಇದ್ರು. ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಟ್ಟು ಹೋಗ್ ಬರ್ತಿರುವಂತಹ ಟೈಮ್ ನಲ್ಲಿ ಈ ರೀತಿ ಅಪಘಾತವಾಗಿದೆ. ಸೊ ನಿಜಕ್ಕೂ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Kiran raj ಅವರು ಕಂಪ್ಲೀಟ್ ಆಗಿ ಬಿಸಿ ಇದ್ರು ಒಂದ್ ವಾರದಿಂದ. ಗಣೇಶ ಫೆಸ್ಟಿವಲ್ ಆಗಿರ್ಬೋದು, ಮತ್ತೆ ಸಿನಿಮಾ ಪ್ರಮೋಷನ್ ಗಳ ವಿಚಾರ, ರಾಣಿ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ನಾಳೆ ರಿಲೀಸ್ ಆಗ್ತಿದೆ ರಾಜ್ಯಾದ್ಯಂತ. ಈ ಒಂದು ಟೈಮ್ ನಲ್ಲಿ ನೋಡಿ, ಖುಷಿಯಾಗಿರುವಂತ ಟೈಮ್ ನಲ್ಲಿ ಕಾರು ಅಪಘಾತವಾಗಿದೆ, ಆಸ್ಪತ್ರೆಗೆ ಸೇರಿದ್ದಾರೆ, ರೆಸ್ಟ್ ಮಾಡ್ತಾ ಇದ್ದಾರೆ. ನೋಡ್ಬೇಕು ನಾಳೆ ಚಿತ್ರರಂಗದಲ್ಲಿ ಫಸ್ಟ್ ಟೈಮ್ ಅಂದ್ರೆ ಸಿನಿಮಾ ರಿಲೀಸ್ ಆಗ್ತಿರೋದು. ಅದ್ಭುತವಾದಂತಹ ಸಿನಿಮಾ ರಾಜ್ಯಾದ್ಯಂತ ಈಗಾಗಲೇ ಎರಡ್ ಮೂರು ಸಿನಿಮಾದಲ್ಲಿ ನಡೆಸಿದ್ದಾರೆ. ಆದ್ರೂ ಕೂಡ ಇನ್ನೊಂದು ಸಿನಿಮಾ ಇದು ತುಂಬಾನೇ ರೆಸ್ಪಾನ್ಸ್ ಮತ್ತೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇರುವಂತಹ ಸಿನಿಮಾ ಇದು. ನೋಡ್ಬೇಕಿದೆ ನಾಳೆ ಸಿನಿಮಾ ರಂಗಕ್ಕೆ ಅಂದ್ರೆ ಥಿಯೇಟರ್ ನತ್ತ ಬರ್ತಾರ Kiran raj ಅವ್ರ ಸಿನಿಮಾ ನೋಡಕ್ಕೆ, ಡಾಕ್ಟರ್ ಪರ್ಮಿಷನ್ ಕೊಡ್ತಾರಾ ನೋಡ್ಬೇಕು, ರೆಸ್ಟ್ ಮಾಡ್ತಾರ ಅಥವಾ ಚಿತ್ರ ನೋಡಕ್ಕೆ ಬರ್ತಾರಾ ಅಂತ.